ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕರೇ, ಇಂದು ನಾವು 7ನೇ ತರಗತಿ ವಿಜ್ಞಾನ ವಿಷಯದ ಘಟಕ ಬೆಳಕು ಎಂಬ ಪಾಠದಲ್ಲಿನ ಚಟುವಟಿಕೆ 11.10 ಪ್ರಯೋಗಾತ್ಮಕವಾಗಿ ತಿಳಿದುಕೊಳ್ಳೋಣ. ಈ ಚಟುವಟಿಕೆಯ ಉದ್ದೇಶವನ್ನು ನಾವು ನೋಡೋದಾದ್ರೆ, ನಿಮ್ನ ಮಸೂರದಿಂದ ಉಂಟಾಗುವ ಪ್ರತಿಬಿಂಬದ ಲಕ್ಷಣದ ಬಗ್ಗೆ ತಿಳಿಯುವುದು ಈ ಚಟುವಟಿಕೆಯ ಉದ್ದೇಶವಾಗಿದೆ. ಚಟುವಟಿಕೆಗೆ ಬೇಕಾಗುವ ಸಾಮಗ್ರಿಗಳನ್ನು ನಾವು ನೋಡೋದಾದ್ರೆ, ಆಧಾರ ಸ್ತಂಭ, ಚಾರ್ಟ್ ಕಾಗದ, ನಿಮ್ನ ಮಸೂರ, ಮೇಣದ ಬತ್ತಿ, ಇಷ್ಟು ಸಾಮಗ್ರಿಗಳು ಈ ಚಟುವಟಿಕೆಯನ್ನು ಮಾಡಲು ನಮಗೆ ಬೇಕಾಗುತ್ತದೆ. ಚಟುವಟಿಕೆ ಮಾಡುವ ವಿಧಾನವನ್ನು ನಾವು ನೋಡೋದಾದ್ರೆ, ನಿಮ್ನ ಮಸೂರವನ್ನ ಒಂದು ಆಧಾರ ಸ್ತಂಭಕ್ಕೆ ಬಂಧಿಸಿ ಅದನ್ನ ಮೇಜಿನ ಮೇಲೆ ಇಡಬೇಕಾಗುತ್ತದೆ. ಒಂದು ರಟ್ಟಿನ ಮೇಲೆ ಬಿಳಿ ಹಾಳೆಯನ್ನ ಅಂಟಿಸಿ ಅದರ ಅಳತೆ 15 ಸೆಂಟಿಮೀಟರ್ ಉದ್ದ ಮತ್ತು 10 ಸೆಂಟಿಮೀಟರ್ ಅಗಲ ಅಳತೆಯುಳ್ಳದ್ದಾಗಿರಬೇಕು. ಇದು ನಮಗೆ ಪರದೆಯಂತೆ ವರ್ತಿಸುತ್ತದೆ. ಮಸೂರದಿಂದ 50 ಸೆಂಟಿಮೀಟರ್ ದೂರದಲ್ಲಿರುವಂತೆ ಮೇಜಿನ ಮೇಲೆ ಒಂದು ಉರಿಯುತ್ತಿರುವ ಮೇಣದ ಬತ್ತಿಯನ್ನ ಇಡಬೇಕಾಗುತ್ತದೆ. ಜ್ವಾಲೆಯ ಪ್ರತಿಬಿಂಬವನ್ನ ಪರದೆಯ ಮೇಲೆ ಈ ಸಮಯದಲ್ಲಿ ಪಡೆಯಲು ನಾವು ಪ್ರಯತ್ನಿಸಬೇಕಾಗುತ್ತದೆ. ಪ್ರತಿಬಿಂಬವನ್ನು ಪಡೆಯಲು ಪರದೆಯನ್ನ ಅದರ ಸ್ಥಾನವನ್ನ ನಾವು ಹೊಂದಾಣಿಕೆ ಮಾಡಬೇಕಾಗುತ್ತದೆ. ಮೇಣದ ಬತ್ತಿಯ ಬೆಳಕು ಮಸೂರದ ಮೇಲೆ ಬೀಳುವುದಕ್ಕೆ ಪರದೆಯು ಅಡ್ಡಿಯು ಉಂಟು ಮಾಡದೇ ಇರುವುದನ್ನು ನಾವು ಖಚಿತಪಡಿಸಿಕೊಳ್ಳಬೇಕಾಗುತ್ತದೆ. ಮೂಡಿದ ಪ್ರತಿಬಿಂಬ ಸತ್ಯವೇ ಅಥವಾ ಮಿಥ್ಯವೇ ಎಂದು ನಾವು ಗಮನಿಸಬೇಕಾಗುತ್ತದೆ ಹಾಗೂ ಅದರ ಜೊತೆಗೆ ಜ್ವಾಲೆಯ ಗಾತ್ರದಷ್ಟೇ ಇದೆ ಎಂದು ನಾವು ಹೇಳಬೇಕಾಗುತ್ತದೆ. ಮೇಣದ ಬತ್ತಿಯನ್ನ ಮಸೂರದ ಕಡೆಗೆ ಚಲಿಸಿ ಮತ್ತು ಅದನ್ನು ಬೇರೆ ಬೇರೆ ಸ್ಥಾನದಲ್ಲಿಟ್ಟು ಪ್ರತಿ ಸಲವೂ ಪರದೆಯ ಮೇಲೆ ಪ್ರತಿಬಿಂಬ ಪಡೆಯಲು ನಾವು ಪ್ರಯತ್ನಿಸಬೇಕಾಗುತ್ತದೆ. ಇಲ್ಲಿ ಮೂಡಿದಂತಹ ವೀಕ್ಷಣೆಗಳನ್ನ ಕೋಷ್ಟಕ 11.1ರಲ್ಲಿ ನಾವು ನಮೂದಿಸಬೇಕಾಗುತ್ತದೆ. ಮೇಣದ ಬತ್ತಿಯ ಮಸೂರಕ್ಕೆ ತೀರಾ ಹತ್ತಿರವಿದ್ದಾಗ ಪರದೆಯ ಮೇಲೆ ಪ್ರತಿಬಿಂಬ ಪಡೆಯಲು ಸಾಧ್ಯವೇ ಎಂಬುದನ್ನ ಗಮನಿಸಬೇಕಾಗುತ್ತದೆ. ಚಿತ್ರ 11.27ನ್ನ ಇಲ್ಲಿ ಗಮನಿಸಿ. ಈ ರೀತಿಯಾಗಿ ನಾವು ವಸ್ತುವನ್ನ ಮಸೂರದ ಹತ್ತಿರವಿಟ್ಟು ನೋಡಬೇಕು. ಈ ಸಂದರ್ಭದಲ್ಲಿ ಪರದೆಯ ಮೇಲೆ ನಾವು ಪ್ರತಿಬಿಂಬವನ್ನ ಪಡೆಯಲು ಸಾಧ್ಯವೇ ಎಂಬುದನ್ನ ಗಮನಿಸಬೇಕು. ಚಟುವಟಿಕೆಯನ್ನ ನಾವೀಗ ನೋಡೋಣ. ನಿಮ್ನ ಮಸೂರವನ್ನ ತೆಗೆದುಕೊಂಡು 50 ಸೆಂಟಿಮೀಟರ್ ದೂರದಲ್ಲಿ ವಸ್ತುವನ್ನ ನಾವು ಇರಿಸಿದ್ದೀವಿ. ಸ್ಥಾನವನ್ನ ಹೊಂದಾಣಿಕೆ ಮಾಡ್ತಾ ಇದ್ದೀವಿ. ನಮಗೆ ಪ್ರತಿಬಿಂಬ ಪರದೆಯ ಮೇಲೆ ಮೂಡಿಲ್ಲ. ನಿಮ್ನ ಮಸೂರದ ಒಳಭಾಗದಲ್ಲಿ ವಸ್ತುವಿಗಿಂತ ಚಿಕ್ಕದಾದ ನೇರವಾದ ಮಿಥ್ಯ ಪ್ರತಿಬಿಂಬ ಮೂಡಿದೆ.
ಈಗ ನಾವು ವಸ್ತುವನ್ನ ಮಸೂರದಿಂದ 40 ಸೆಂಟಿಮೀಟರ್ ದೂರದಲ್ಲಿ ಇರಿಸಿದ್ದೀವಿ. ವಸ್ತುವಿಗಿಂತ ಚಿಕ್ಕದಾದ ನೇರವಾದ ಮಿಥ್ಯ ಪ್ರತಿಬಿಂಬ ಉಂಟಾಗಿದೆ. ಈಗ ನಾವು ವಸ್ತುವನ್ನ ಮಸೂರದಿಂದ 30 ಸೆಂಟಿಮೀಟರ್ ದೂರದಲ್ಲಿ ಇರಿಸಿದ್ದೀವಿ. ವಸ್ತುವಿಗಿಂತ ಚಿಕ್ಕದಾದ ನೇರವಾದ ಮಿಥ್ಯ ಪ್ರತಿಬಿಂಬ ಉಂಟಾಗಿದೆ. ಈಗ ನಾವು ವಸ್ತುವನ್ನ 20 ಸೆಂಟಿಮೀಟರ್ ದೂರದಲ್ಲಿ ಇರಿಸಿದ್ದೀವಿ. ವಸ್ತುವಿಗಿಂತ ಚಿಕ್ಕದಾದ ನೇರವಾದ ಮಿಥ್ಯ ಪ್ರತಿಬಿಂಬ ಉಂಟಾಗಿದೆ. ಈಗ ನಾವು ವಸ್ತುವನ್ನ 10 ಸೆಂಟಿಮೀಟರ್ ದೂರದಲ್ಲಿ ಇರಿಸಿದ್ದೀವಿ. ವಸ್ತುವಿಗಿಂತ ಚಿಕ್ಕದಾದ ನೇರವಾದ ಮಿಥ್ಯ ಪ್ರತಿಬಿಂಬ ಉಂಟಾಗಿದೆ. ಈಗ ನಾವು ವಸ್ತುವನ್ನ ಮಸೂರದಿಂದ 5 ಸೆಂಟಿಮೀಟರ್ ದೂರದಲ್ಲಿ ಇರಿಸಿದ್ದೀವಿ. ವಸ್ತುವಿಗಿಂತ ಚಿಕ್ಕದಾದ ನೇರವಾದ ಮಿಥ್ಯ ಪ್ರತಿಬಿಂಬ ಉಂಟಾಗಿದೆ. ಇಲ್ಲಿ ಎಲ್ಲಾ ಸಂದರ್ಭದಲ್ಲಿಯೂ ನಿಮ್ನ ಮಸೂರದಿಂದ ಉಂಟಾದ ಪ್ರತಿಬಿಂಬ ಮಿಥ್ಯವಾಗಿಯೂ ನೇರವಾಗಿಯೂ ಮತ್ತು ವಸ್ತುವಿಗಿಂತ ಚಿಕ್ಕದಾಗಿಯೂ ಮೂಡಿದೆ. ಕೋಷ್ಟಕ 11.1 ನಾವೀಗ ತುಂಬೋಣ. ಫಲಿತಾಂಶವನ್ನು ನಾವು ನೋಡೋದಾದ್ರೆ ನಿಮ್ನ ಮಸೂರದಿಂದ ವಸ್ತು ಇರುವ ದೂರಗಳ ಮಾಹಿತಿ ಇಲ್ಲಿದೆ. ನಿಮ್ನ ಮಸೂರದಿಂದ ವಸ್ತುವನ್ನ 50 ಸೆಂಟಿಮೀಟರ್ ದೂರದಲ್ಲಿ ಇರಿಸಿದಾಗ ಮೂಡಿದ ಪ್ರತಿಬಿಂಬ ಚಿಕ್ಕದಾಗಿದೆ, ನೇರವಾಗಿದೆ ಹಾಗೂ ಮಿಥ್ಯವಾಗಿದೆ. ವಸ್ತುವನ್ನ ನಿಮ್ನ ಮಸೂರದಿಂದ 40 ಸೆಂಟಿಮೀಟರ್ ದೂರದಲ್ಲಿ ಇರಿಸಿದಾಗ ಮೂಡಿದ ಪ್ರತಿಬಿಂಬ ಚಿಕ್ಕದಾಗಿದೆ, ನೇರವಾಗಿದೆ, ಮಿಥ್ಯವಾಗಿದೆ. ಮಸೂರದಿಂದ 30 ಸೆಂಟಿಮೀಟರ್ ದೂರದಲ್ಲಿ ವಸ್ತುವನ್ನ ಇರಿಸಿದಾಗ ಮೂಡಿದ ಪ್ರತಿಬಿಂಬ ಚಿಕ್ಕದಾಗಿದೆ, ನೇರವಾಗಿದೆ, ಮಿಥ್ಯವಾಗಿದೆ. ನಿಮ್ನ ಮಸೂರದಿಂದ ವಸ್ತುವನ್ನ 20 ಸೆಂಟಿಮೀಟರ್ ದೂರದಲ್ಲಿ ಇರಿಸಿದಾಗ ಮೂಡಿದ ಪ್ರತಿಬಿಂಬ ಚಿಕ್ಕದಾಗಿದೆ, ನೇರವಾಗಿದೆ, ಮಿಥ್ಯವಾಗಿದೆ. ನಿಮ್ನ ಮಸೂರದಿಂದ ವಸ್ತುವನ್ನ 10 ಸೆಂಟಿಮೀಟರ್ ದೂರದಲ್ಲಿ ಇರಿಸಿದಾಗ ಮೂಡಿದ ಪ್ರತಿಬಿಂಬ ಚಿಕ್ಕದಾಗಿದೆ, ನೇರವಾಗಿದೆ ಹಾಗೂ ಮಿಥ್ಯವಾಗಿದೆ. ನಿಮ್ನ ಮಸೂರದಿಂದ ವಸ್ತುವನ್ನ 5 ಸೆಂಟಿಮೀಟರ್ ದೂರದಲ್ಲಿ ಇರಿಸಿದಾಗ ಮೂಡಿದ ಪ್ರತಿಬಿಂಬ ಚಿಕ್ಕದಾಗಿದೆ, ನೇರವಾಗಿದೆ ಹಾಗೂ ಮಿಥ್ಯವಾಗಿದೆ. ಆತ್ಮೀಯರೇ, ಇದುವರೆಗೂ ಈ ಚಟುವಟಿಕೆಯ ಬಗ್ಗೆ ಮಾಹಿತಿಯನ್ನ ತಿಳಿಸಿಕೊಟ್ಟ ನಾನು ಮೋಹನ್ ಬಾಬು BS, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಾಗಬೇನಾಳ, ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ. ಧನ್ಯವಾದಗಳು.